Guys, welcome back another video. ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ, ಈಗ ವಿಷಯಕ್ಕೆ ಬರೋಣ ಡೈರೆಕ್ಟು. ಈಗ ಬಿಗ್ ಬಾಸ್ನವರು ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಹ್ಮ್, ಅಂದ್ರೆ ಅದರಲ್ಲಿ ಈ ಮನೆಗೆ, ಅಂದ್ರೆ ಬಿಗ್ ಬಾಸ್ ಮನೆಗೆ ಯಾರು ಕಾಂಟ್ರಿಬ್ಯೂಷನ್ ಹೆಚ್ಚಿರುತ್ತೆ ಅವರಿಗೆ ನಂಬರ್ ಕೊಡುವಂಥದ್ದು ಒಂದರಿಂದ ಹನ್ನೆರಡು ತನಕ, ಅಂದ್ರೆ ಟಿ ಆರ್ ಪಿ ರೀತಿಯಲ್ಲಿ ಆಮ್, ಸುದೀಪ್ ಅಣ್ಣ ಅವ್ರು ನಡ್ಸ್ಕೊಡ್ತಾ ಇದ್ದಾರೆ. ಇದು ಒಂದು ಟಾಸ್ಕ್ ನೀಡಿದ್ದಾರೆ. ಸೊ ಅದರಲ್ಲಿ ಯಾರ್ಯಾರು ಯಾವ ಯಾರ್ಯಾರು ಯಾರಿಗೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಪ್ರೋಮೋದಲ್ಲಿರುವಂಥದ್ದು ಇಲ್ಲಿ ಮಂಜು ಅವರು ಆ, ಹನುಮಂತನಿಗೆ ಹನ್ನೆರಡನೇ ಸ್ಥಾನ ಕೊಟ್ಟಿದ್ದಾರೆ, ಅಂದ್ರೆ ಹನ್ನೆರಡನೇ ಟಿ ಆರ್ ಪಿ. ಇನ್ನು ಮಂಜು ಅವರು ಅವರಿಗೆ ಹನ್ನೊಂದನೇ ಕೊಟ್ಕೊಂಡಿದ್ದಾರೆ. ಆ, ಹಾಗೆ ಮ್, ಗೌತಮಿ ಅವರಿಗೆ ಇವರು ಐದನೇ ಸ್ಥಾನವನ್ನು ಕೊಟ್ಟು ರೀಸನ್ ಕೊಟ್ಟಿದ್ದಾರೆ. ಆ, ಗೌತಮಿ ಅವ್ರದ್ದು ಅಷ್ಟೇನು ಹೇಳುವಂಥದ್ದು ಸೌಂಡ್ ಏನೋ ಬರ್ತಾ ಇಲ್ಲ ಈ ಮನೆಗೆ ಅಂತ ಹೇಳ್ಕೊಂಡು. ಇದಂತೂ ಸಖತ್ತಾಗಿರತ್ತೆ. ಯಾಕಂತ ಹೇಳಿದ್ರೆ ಅವರಿಬ್ರು ಅಂದ್ರೆ ಗೆಳೆಯ ಗೆಳತಿ ಅಂತ ಹೇಳ್ಕೊಂಡಿದ್ದಾರಲ್ಲ, ಇದರಲ್ಲಿ ಇವರು ಮಂಜು ಅವರು ಹೇಳಿದ್ದಾರೆ ಐದನೇ ಸ್ಥಾನ ಅಂತ ಹೇಳ್ಕೊಂಡು. ಅವರವರಲ್ಲೇ ಸ್ವಲ್ಪ ಈಗ ಆ, ಇರುಸು ಮುರುಸು ಆಗ್ಬಹುದು, ಅದು ನೋಡೋಣ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ. ಇನ್ನು ರಜತ್ ಅವರು ಆ, ಆಮ್, ರಜತ್ ಅವರು ಕೊಟ್ಟಿಲ್ಲ, ಆದ್ರೆ ಹನುಮಂತನ ಬಗ್ಗೆ ಅವರು ಹೇಳಿದ್ದಾರೆ ಇವರು ಪ್ರೊಫೆಷನಲ್ ಕಿಲಾಡಿ ಇವರು, ಆದ್ರೆ ಎಲ್ಲ ಗೊತ್ತಿರತ್ತೆ ಆದ್ರೆ ಏನು ಗೊತ್ತಿರಲ್ಲ ಅಂತ ಹೇಳ್ಕೊಂಡು. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ರಜತ್ ಅವರು ಬಂದು ಮೂರು ವಾರ ಆದ್ರೂ ಕೂಡ ಹನುಮಂತ ಅವರಿಗೆ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅವರು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ಹನುಮಂತ ಕೊಟ್ಟಿರುವಂತ ತನಗೆ ತಾನೇ ಕೊಟ್ಕೊಳ್ಳುವಂತ ಸ್ಥಾನ ಮೊದಲೇ ಸ್ಥಾನವನ್ನು ಕೊಟ್ಕೊಂಡಿದ್ದಾರೆ. ಮ್, ಅಂದ್ರೆ ಇದರಲ್ಲಿ ಅರ್ಥ ಮಾಡ್ಕೊಳ್ಬೇಕು ನಾವು, ಈ ಕಡಿಮೆ ಕೊಟ್ಕೊಂಡ್ರು ಪರವಾಗಿಲ್ಲ, ಯಾಕೆ ಕಡಿಮೆ ಕೊಟ್ಕೊಂಡ್ರು ಅಂತ ಯಾರು ಕೇಳೋರಿಲ್ಲ. ಆದ್ರೆ ಇನ್ನೊಬ್ರನ್ನ ಕಡಿಮೆ ಅಂತ ಹೇಳಿ ಇಟ್ಟಿದ್ರೆ ಕ್ವಶನ್ ಮಾಡ್ತಾರೆ, ಯಾಕೆ ಕಡಿಮೆ, ನಾನ್ ಯಾಕೆ ಹೀಗೆ ಅಂತ ಹೇಳಿ. ಈ ಜಂಜಾಟವೇ ಬೇಡ ಅಂತ ಹೇಳ್ಕೊಂಡು ತಮ್ಗೆ ತಾವೇ ಒಂದನ್ನು ಒಂದನೇ ಸ್ಥಾನವನ್ನು ಕೊಟ್ಕೊಂಡಿದ್ದಾರೆ, ಅಂದ್ರೆ ಕಡಿಮೆ ಟಿ ಆರ್ ಪಿ ಅನ್ನು ಕೊಟ್ಕೊಂಡಿದ್ದಾರೆ. ಇದರಲ್ಲಿ ಅವರು ತುಂಬಾ ಸ್ಮಾರ್ಟ್ ಆಗಿ ಆಟ ಆಡ್ತಾ ಇದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಅವರು ರಜತ್ ಅವರಿಗೆ ಮೂರನೇ ಎರಡನೇ ಸ್ಥಾನವನ್ನು ನೀಡಿದ್ದಾರೆ, ಅಂದ್ರೆ ಟಿ ಎರಡನೇ ಎರಡು ಟಿ ಆರ್ ಪಿ ಅಂತ ಹೇಳಿ ಈ ಸ್ಥಾನ ಕೊಟ್ಟಿದ್ದಾರೆ. ಅವರು ಹೇಳ್ತಾರೆ, ಗೋಲ್ಡ್ ಸುರೇಶ್ ಅವರು ಹೇಳ್ತಾರೆ, ಆ, ರಜತ್ ಅವ್ರು ಬಂದು ಮೂರು ವಾರ ಆಯ್ತು, ಅಂಥದ್ದೇನು ಪರ್ಫಾರ್ಮೆನ್ಸ್ ನನಗೆ ಕಂಡಿಲ್ಲ ಅವರಲ್ಲಿ, ಅಷ್ಟು ಕಾಂಟ್ರಿಬ್ಯೂಷನ್ ಇಲ್ಲ ಅವ್ರದ್ದು ಈ ಮನೆಗೆ ಅಂತ ಹೇಳ್ಕೊಂಡು. ಆದ್ರೆ ನನ್ಗನ್ಸೋ ಪ್ರಕಾರ ರಜತ್ ಅವರು ಗೋಲ್ಡ್ ಸುರೇಶ್ ಫಸ್ಟ್ ಇಂದ ಬಂದ್ರು ಕೂಡ ಈಗ ಮ್, ಅಂದ್ರೆ ರಜತ್ ಅವ್ರಿಗೆ ಮೂರನೇ ವಾರ ಮೂರು ವಾರ ಆದ್ರೂ ಕೂಡ ಬಂದು ಇವ್ರದ್ದು ತುಂಬಾ ಹೈ ಕಾಂಟ್ರಿಬ್ಯೂಷನ್ ಇದೆ ಇದ್ರಲ್ಲಿ ರಜತ್ ಅವ್ರದ್ದು. ಅವರು ಯಾವ ರೀತಿ ಮಾತಾಡ್ತಾರೆ, ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಅಲ್ಲಿ ಯೋಚನೆ ಮಾಡ್ಲಿಕ್ಕೆ ಹೋಗಲ್ಲ, ಏನ್ ಬರುತ್ತೆ ಅದನ್ನ ಏನ್ ಬರುತ್ತೆ ಅದನ್ನ ಡೈರೆಕ್ಟ್ ಆಗಿ ಮಾತಾಡ್ತಾರೆ. ತುಂಬಾ ಇಷ್ಟ ಆಗ್ತಾರೆ ಇವರು. ಮತ್ತೆ ಟಾಸ್ಕ್ಗಳಾಗಲಿ ಯಾವ್ದ್ರಾಗ್ಲಿ ಮುಚ್ಚು ಮರೆಯಿಲ್ಲ, direct to direct face to face ಹೇಳ್ಬಿಡ್ತಾರೆ. ವೀಕೆಂಡಲ್ಲೂ ಸುದೀಪ್ ಅಣ್ಣ ಹತ್ರ ಮಾತಾಡ್ಬೇಕಾದ್ರೂ ಹಾಗೆ ಕ್ಲಿಯರ್ ಕಟ್ ಆಗಿ ಚಲೋವಾಗಿ ಮಾತಾಡ್ತಾರೆ, ಸಖತ್ ಇಷ್ಟ ಆಗತ್ತೆ ಇವರು. ಇವರು ಹೋಲಿಸಿದ್ರೆ ಗೋಲ್ಡ್ ಸುರೇಶ್ ಅವ್ರಿಗಿಂತ ರಜತ್ ಅವ್ರು ನನಗೆ ತುಂಬಾ ಇಷ್ಟ ಆಗ್ತಾರೆ. ಇನ್ನು ರಜತ್ ಅವರು ಹೇಳ್ತಾರೆ ಗೋಲ್ಡ್ ಸುರೇಶ್ ಅವರಿಗೆ, ನಾವು ಇಲ್ಲಿ ಒಳ್ಳೆಯವರಲ್ಲ, ನಾವು ಕೂಡ ಕೆಟ್ಟವರೇ, ಅವ್ರು ಹೆಂಗ್ ಕೊಡ್ತಾರೆ ನಾವು ಕೂಡ ಅದೇ ರೀತಿ ಕೊಡ್ತೇವೆ ಅಂತ ಹೇಳ್ಕೊಂಡು ಗೋಲ್ಡ್ ಸುರೇಶ್ ಗೋಲ್ಡ್ ಸುರೇಶ್ ಅವರಿಗೆ ರಜತ್ ಅವರು ಹೇಳ್ತಾರೆ. ಆಮ್, ಇದು ಸರಿಯಾಗಿದೆ ಇವ್ರು ರಜತ್ ಅವ್ರದ್ದು ಕೂಡ. ಇನ್ನು ಟಾಪಲ್ಲಿ ನೋಡ್ತಾ ಹೋದ್ರೆ ಅಲ್ಲಿ ಟಿ ಆರ್ ಪಿ ಕೊಟ್ಟಿರ್ತಾರಲ್ಲ, ಆ ಟಾಪಲ್ಲಿ ನೋಡ್ತಾ ಹೋದ್ರೆ ಹನುಮಂತ, ಧನು, ತ್ರಿವಿಕ್ರಮ್ ಹಾಗೆ ಮಂಜು ಇವರು ಟಾಪಲ್ಲಿ ಕಾಣಿಸ್ತಾರೆ. ಅಂದ್ರೆ ಕ್ರೇಜಿ ಆಗಿದೆ ಒಂದ್ ರೀತಿ ಇವ್ರದ್ದೇ ಟಿ ಆರ್ ಪಿ ಹೈಗೋಸ್ಕರ ಅನ್ನೋದ್ರಲ್ಲಿ. ಇನ್ನು ಇದರಲ್ಲಿ ಯಾರು ಯಾರಿಗೆ ಕೊಡ್ತಾರೆ ಹಾಗೂ ಅವ್ರ ಅಭಿಪ್ರಾಯ ಏನು ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಅವರವರ ಒಪಿನಿಯನ್ ಚೇಂಜ್ ಆಗ್ತಾ ಹೋಗುತ್ತೆ. ಅಂದ್ರೆ ಈ ವಾರ ಇದ್ದಿದ್ದು ಒಪಿನಿಯನ್ ನೆಕ್ಸ್ಟ್ ವೀಕಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಕಾನ್ಸೆಪ್ಟ್ ಏನು ಟಾಸ್ಕ್ ನೀಡಿದ್ದಾರೆ ಇದರಿಂದ ಒಂದು ಎಲ್ಲರಿಗೂ ಯಾವ್ಯಾವ ಹೇಗಿರ್ತಾರೆ, ಯಾವ ರೀತಿ ತಮ್ಮನ್ನ ಇವ್ರು ನೋಡ್ತಾರೆ ಯಾವ ಇದರಲ್ಲಿ ಅಂತ ಹೇಳ್ಕೊಂಡು ಗೊತ್ತಾಗತ್ತೆ ಎಲ್ಲ ಮನೆ ಮಂದಿಗೆ ಈ ವಾರದಲ್ಲಿ, ಅಂದ್ರೆ ಈ ಟಾಸ್ಕ್ ಮುಖಾಂತರ. ಇನ್ನು ಮಂಜು ಅವರು ಕೊಟ್ಟಿರುವಂತಹ ನಂಬರ್ ಅಂದ್ರೆ ಟಿ ಆರ್ ಪಿ ಯಾವ ರೀತಿ ಅದ ಇದೆ ಅಂತ ಹೇಳಿ ಸ್ಕ್ರೀನ್ ಮೇಲೆ ನೀವು ನೋಡಬಹುದು. ಕಡೆಗೆ ಗೋಲ್ಡ್ ಸುರೇಶ್ ಅವರು ಯಾವ ರೀತಿ ಕೊಟ್ಟಿದ್ದಾರೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಇಲ್ಲಿ ನೋಡಿ ಹಾಕ್ತೇನೆ. ಇನ್ನು ಕಡೆಗೆ ಕೊಟ್ಟಿರುವಂತಹವರು ಶಶಿರು. ಶಶಿರ್ ಯಾರ್ಯಾರಿಗೆ ಕೊಟ್ಟಿದಂತ ಅಲ್ಲಿ ಕ್ಲಿಯರ್ ಆಗಿ ಎಷ್ಟು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಅವರು ಇದು ಜಸ್ಟ್ ರಿವ್ಯೂ ಮಾಡಿದ್ದಾರೆ ಅಷ್ಟೇ ಆ ಪ್ರೋಮೋನ. ಅದು ಸಂಚಿಕೆಯಲ್ಲಿ ಸರಿಯಾಗಿ ನೋಡೋಣ. ಅಂದ್ರೆ ನಂಗೆ ಸಿಕ್ಕಿರುವಂತ ಈ ಪ್ರೋಮೋದಲ್ಲಿ ಏನಿದೆ ವಿಷಯ ಅಷ್ಟನ್ನ ನಾನು ಹೇಳಿದ್ದೇನೆ ಗೈಸ್. ಗೈಸ್ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you guys.